ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಬನ್ನಿ ಸ್ನೇಹಿತರೆ, AshusFoodCourtಗೆ ತುಂಬ ಹೃದಯದ ಸ್ವಾಗತ. ಬನ್ನಿ, ಇವತ್ತು ಒಂದು ಸಾಬುದಾನ ಮತ್ತು ಹೆಸರು ಬೇಳೆ ಹಾಕಿ ಒಳ್ಳೆ ಪ್ರೋಟೀನ್ ಯುಕ್ತ idli ಮಾಡೋದು ತೋರಿಸ್ತಾ ಇದ್ದೀನಿ. ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಏನು ತಿಂಡಿ ಅಂತ ತಲೆ ಕೆರ್ಕೋತಾ ಇದ್ದರೆ ಗ್ಯಾರಂಟಿ ಇದು ಬೇಗ ಆಗುತ್ತೆ. ಬನ್ನಿ, ಹೆಸರು ಬೇಳೆ ಒಂದು 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ರಾತ್ರಿನೇ ನೀರು ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಇಡೋಣ. ನೀರು ಹಾಕೋದು ತೋರಿಸ್ತಾ ಇದ್ದೀನಿ. ಒಂದು ತಟ್ಟೆ ಮುಚ್ಚಿಬಿಡೋಣ, ಪಕ್ಕಕ್ಕೆ ಇಟ್ಬಿಡೋಣ. ಮಲ್ಕೊಳ್ಳೋಕೆ ಮುಂಚೆ ಅಂದರೆ ಒಂದು 10 ಗಂಟೆಗೆ ನೀರು ಹಾಕಿದ್ರೆ ಸಾಕು. ಈಗ ಎಷ್ಟು ಹೆಸರುಬೇಳೆ ತೊಗೊಂಡಿದ್ವೋ ಅದರಲ್ಲಿ ಅರ್ಧದಷ್ಟು ಸೀಮೆ ಅಕ್ಕಿ ತೊಗೊಳ್ಳೋಣ, ಸಾಬುದಾನ. ಇದನ್ನು ಏನು ಮಾಡಬೇಕು ಅಂದರೆ ತೊಳೆದ್ಬಿಟ್ಟು ನೀರು ಬಗ್ಗಿಸ್ಬಿಟ್ಟು ತಟ್ಟೆ ಮುಚ್ಚಿ ಇಟ್ಬಿಡೋದು ರಾತ್ರಿಯೇ. ಹೆಸರುಬೇಳೆ ನೆನೆಸ್ದಾಗ್ಲೇ ಇದನ್ನು ಮಾಡೋದಷ್ಟೇ. ನೀರು ತೆಗೆದುಬಿಡಬೇಕು. ನೀರು ಹಾಕಿಟ್ಬಿಟ್ರೆ ತುಂಬ ಇದಾಗ್ಬಿಡುತ್ತೆ, ಗಂಜಿ ಗಂಜಿ ಥರ. ನೀರು ತೆಗೆದ್ಬಿಟ್ಟು ಬರೀ ತಟ್ಟೆ ಮುಚ್ಚಿ ಹಾಗೆ ಇಡೋಣ. ನೋಡಿ, ಎರಡು ಪಾತ್ರೆನೂ ತಟ್ಟೆ ಮುಚ್ಚಿಟ್ಟಿರೋದು ತೋರಿಸ್ತಾ ಇದ್ದೀನಿ. ಈಗ ಅಷ್ಟೇ ಅರ್ಧ ಅರ್ಧ ಅಳತೆ ಅಷ್ಟೇ ಅಕ್ಕಿ ತರಿ ತೊಗೊಂಡಿದ್ದೀನಿ. ಅಕ್ಕಿ ತರಿನೂ ರೆಡಿ ಮಾಡಿ ಇಟ್ಬಿಡೋಣ. ಬೆಳಗ್ಗೆ ಬೇಗ ಆಗೋಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬನ್ನಿ ಒಂದು ಪ್ಯಾನ್ ಇಡೋಣ. ಇಟ್ಬಿಟ್ಟು ಈಗ ಅಕ್ಕಿ ತರಿನ ಅದಕ್ಕೆ ಹಾಕಿ ಸ್ವಲ್ಪ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಬಿಸಿ, ಕೈಗೆ ಬಿಸಿ ತಟ್ಟಬೇಕು, ಅಷ್ಟು ಹುರ್ಕೊಳ್ಳೋಣ. ಹೈಯಲ್ಲಿ ಹುರಿಬೇಡಿ, ಮೀಡಿಯಮ್ ಫ್ಲೇಮ್ ಇರಲಿ. ಹುರಿದ್ಬಿಟ್ಟು ಇದನ್ನು ಒಂದು ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಬಿಸಿಯಾಗಿದೆ ಅಂತ. ಸಾಕು, ಆಫ್ ಮಾಡಿಬಿಡೋಣ. ಇದನ್ನು ಒಂದು ಬಟ್ಲಿಗೆ ಎತ್ತಿಟ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ, ಮಾಡಿ ನೋಡಿ, ಒಳ್ಳೆ ರುಚಿ. ಚಟ್ನಿನೂ ಬೇಡ, ಹಾಗೆ ತಿನ್ಬೋದು. ಬಿಸಿ ಬಿಸಿ idliಗೆ ತುಪ್ಪ ಹಾಕ್ಕೊಂಡು ಬರೀ ಹಾಗೆ ಸೂಪರ್ ಬೈಟ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಎತ್ತಿಡೋಣ ಇದನ್ನು. ಈಗ ಹೆಸರುಬೇಳೆ ನೆಂದಿದೆ, ಸಾಬುದಾನ ನೆಂದಿದೆ, ಇದನ್ನು ಎತ್ತಿಡೋಣ. ನೆಂದಿರೋ ಹೆಸರುಬೇಳೆನ ತೊಳೆದು ಬಗ್ಗಿಸ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಒಂಚೂರು ಶುಂಠಿ ಹಾಕೋಣ. ಖಾರಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು 4 ಹಸಿಮೆಣ್ಸಿನ್ಕಾಯಿ ಉಪಯೋಗಿಸಿದ್ದೀನಿ, ಯಾಕೆಂದರೆ ಒಂದು ಪಾವಷ್ಟಿದೆ. ಈಗ ಒಂದು ಸ್ವಲ್ಪ ಹಿಂಗೆ ಹಾಕೋಣ. ಹಾಗೆ ಕಲ್ಲುಪ್ಪು ಹಾಕೋಣ ಒಂದು ಸ್ಪೂನಷ್ಟು. ಇನ್ನೆಲ್ಲೂ ಉಪ್ಪು ಹಾಕೋದು ಬೇಡ, ಇಷ್ಟು ಉಪ್ಪು ಸಾಕಾಗುತ್ತೆ. ಉಪ್ಪು ಹಾಕೋಣ, ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಆಲ್ಮೋಸ್ಟ್ ನುಣ್ಣಕ್ಕೆ ರುಬ್ಕೊಳ್ಳೋಣ, ತರಿ ತರಿಯಾಗಿ ಏನು ಬೇಡ. ನೋಡಿ, ಈ ಥರ ರುಬ್ಕೊಳ್ಳೋಣ. ರುಬ್ಕೊಂಡಿದ್ದನ್ನು ಒಂದು ಬೇಸಿನ್ಗೆ ಅಥವಾ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಬಗ್ಗಿಸ್ಕೊಂಬಿಡೋಣ. ಮಿಕ್ಸಿ ಜಾರ್ಗೆ ನೀರು ಹಾಕಿರೋದು ತೋರಿಸ್ತಾ ಇದ್ದೀನಿ, ಹಾಗೆ ಬಗ್ಗಿಸ್ಕೊಳ್ಳೋಣ.
ಪಲ್ಸಸ್ ಬೇಳೆಗಳು ಎಷ್ಟು ಒಳ್ಳೆಯದು ದೇಹಕ್ಕೆ ಅಂತ ಗೊತ್ತು. ಈಗ ಹುರಿದಿರೋ ತಣ್ಣಗಾಗಿರೋ ಅಕ್ಕಿ ತರಿ ಹಾಕೋಣ. ಎಲ್ಲ ಪದಾರ್ಥ ಹಾಕೋದು ತೋರಿಸ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಈಗ ಮೊಸರು ಹಾಕೋಣ. ಮೊಸರು 1 ಕಪ್ ಹಾಕಿದ್ರೆ ಏನಾಗುತ್ತೆ, idli ಒಂಥರ ಗ್ಲಾಸಿಯಾಗಿ ಬರುತ್ತೆ. ಈಗ ಕಾಯಿ ಹಾಲು ಹಾಕ್ತಾಯಿದ್ದೀನಿ, 2 ಸ್ಪೂನಷ್ಟು ಕಾಯಿ ಹಾಲು ಹಾಕ್ಕೊಳ್ಳೋಣ. ಇಲ್ದರೆ ಕಾಯಿ ಡೈರೆಕ್ಟ್ ಹಾಗೆ ಹಾಕ್ಬೋದು. ಕಾಯಿ ಹಾಲಿತ್ತು, ಅದು ಖಾಲಿ ಮಾಡಬೇಕಾಗಿತ್ತು, ಸೊ ಅದರಿಂದ ಇದಕ್ಕೆ ಉಪಯೋಗಿಸ್ದೆ. 2 ಸ್ಪೂನ್ ಕಾಯಿ ಹಾಲು ಹಾಕ್ಕೊಳ್ಳೋಣ. ಇಲ್ಲಾಂದರೆ ಕಾಯಿ ತುರಿ ಒಂದು ಸಣ್ಣ ಬಟ್ಲಷ್ಟು ಸೇರಿಸ್ಕೊಳ್ಳಿ. ಹೆಚ್ಚಿರೋ ಕರ್ಬೇವಿನ ಸೊಪ್ಪು ಹಾಕೋಣ. ಒಂದು 5-6 ದೊಡ್ಡ ಹೆಸಳಿತ್ತು, ಅದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೋಣ, ಹಸಿಮೆಣ್ಸಿನ್ಕಾಯಿ ಹಾಕೋಣ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಹಾಕೋಣ. ಒಳ್ಳೆ ಬಣ್ಣ ಕಾಣುತ್ತೆ, ಹಸಿರು ಇದ್ದಷ್ಟು ಚೆನ್ನಾಗಿರುತ್ತೆ. ಸೊ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಮೊದಲೇ ಖಾರಕ್ಕೆ ರುಬ್ಬಕ್ಕೆ ಹಾಕಿದ್ದೀವಿ, ಇಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಂಗೆ ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗ್ತಾ ಇರಬೇಕು ಇಷ್ಟ. ಈಗ ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ನೋಡಿ, ಹೆಸರುಬೇಳೆ ನೆನೆಸಿದ್ದು ಕ್ಯಾರೆಟ್ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ನಿಮಗೆ ಗೊತ್ತಿದೆ. ತುಂಬಾ ಚೆನ್ನಾಗಾಗುತ್ತೆ ಮೊಸರು ಮಾಡಿ ನೋಡಿ ಸ್ನೇಹಿತರೆ. ನೋಡಿ, ಈಗ ಸ್ವಲ್ಪ ಅಡುಗೆ ಸೋಡಾ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಒಂದು 20 ನಿಮಿಷ ಎತ್ತಿಟ್ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಸೋಡಾ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂಚೂರು ಅರಶಿನ ಹಾಕೋಣ, ಒಂಚೂರು ಚಿಲ್ಲಿ ಪುಡಿ ಹಾಕೋಣ. ಎಂಥ ರುಚಿ ಬರುತ್ತೆ ಅಂದರೆ ಸೂಪರ್ ಸಖತ್ತು. ಹಾಗೆ ಬಿಸಿ ಬಿಸಿ idli ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆ ಇದು ಏನದು ನುಚ್ಚಿನ ಉಂಡೆ ಮಾಡ್ತೀವಲ್ಲ, ಆ ರುಚಿ ಥರ ಬರುತ್ತೆ. ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಆಯಿತು. ಈಗ ಒಂದು ತಟ್ಟೆ ಮುಚ್ಚಿ 20 ನಿಮಿಷ ಇಟ್ಬಿಡೋಣ. ಯಾಕೆಂದರೆ ಅಕ್ಕಿ ತರಿ ಹಾಕಿದ್ದೀವಲ್ಲ, ಅದರಿಂದ ಅಕ್ಕಿ ತರಿ ನೆನಿಬೇಕು, ಅದಕ್ಕೋಸ್ಕರ 20 ನಿಮಿಷ ಇಡಬೇಕು. ಇಲ್ಲಾಂದರೆ ಬೇಯಲ್ಲ ಅಕ್ಕಿ ತರಿ. ಹಾಗಾಗಿ ನೆನೆಯೋಕ್ಕೆ 20 ನಿಮಿಷ ಇಡೋಣ. 20 ನಿಮಿಷ ಆದಮೇಲೆ ತೆಗಿಯೋಣ. ಈಗ ಸಾಬುದಾನ ಹಾಕೋಣ. ಸಾಬುದಾನ ನೆನೆಸಿಟ್ಕೊಂಡಿದ್ವಲ್ಲ, ನೀರೆಲ್ಲ ತೆಗೆದ್ಬಿಟ್ಟು ಸುಮ್ಮನೆ ಹಾಗೆ ಇಟ್ಟಿದ್ವಲ್ಲ, ಇದನ್ನು ಹಾಕ್ಕೊಳ್ಳೋಣ. ಮೆತ್ತಗಾಗಿದೆ ಸಾಬುದಾನ, ಇದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಈಗ ರೆಡಿ ಆಯಿತು ನೋಡಿ ಹಿಟ್ಟು, idli ಹಿಟ್ಟು, ಮಸಾಲೆ, ಸಾಬುದಾನ, ಮೂಂಗ್, ಹೆಸರುಬೇಳೆ idli ಮಿಕ್ಸ್ ರೆಡಿ ಆಯಿತು. ಈ idli ಹಿಟ್ಟು ನೋಡೋಕ್ಕೇ ಚೆನ್ನಾಗಿ ಕಾಣುತ್ತೆ ನೋಡಿ. ನಾನು ಒಂಚೂರು ಅರಿಶಿನ ಎಲ್ಲ ಹಾಕಿರೋದ್ರಿಂದ ಒಂಚೂರು ಟೊಮೆಟೊನೂ ಹಾಕ್ಕೋಬೋದು, ಇಲ್ಲ ಟೊಮೆಟೊ ರಸ ಹಾಕ್ಕೋಬೋದು. ಈಗ idli ತಟ್ಟೆನ ಗ್ರೀಸ್ ಮಾಡೋಣ, ಅಂದರೆ ಸ್ವಲ್ಪ ಜಿಡ್ಡು ಸವರೋಣ. ಹಾಗೆ idli ಹಿಟ್ಟನ್ನು idli ತಟ್ಟೆಗೆ ತುಂಬಿಸೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ idli ಹಿಟ್ಟು.
ಸಾಬುದಾನ ಅಕ್ಕಿ ತರಿ ಇರೋದ್ರಿಂದ ಆ idli ಟೆಕ್ಸ್ಚರ್ ತಾನಾಗೆ ಬರುತ್ತೆ. Idli ತಟ್ಟೆಗೆ idli ಹಿಟ್ಟು ಹಾಕ್ಬಿಡೋಣ. ಈಗ idli ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಡೋಣ ಮೀಡಿಯಮ್ ಫ್ಲೇಮಲ್ಲಿ. ಈಗ ಹಿಟ್ಟು ಹಾಕಿದ್ದು idli ಪ್ಲೇಟ್ಸ್ನ ಜೋಡಿಸೋಣ, ಪ್ಲೇಟ್ಗಳನ್ನ ಇಡೋಣ, ಮುಚ್ಚೋಣ, ಲಿಡ್ ಮುಚ್ಚೋಣ. ಸರಿಗೆ ಒಂದು 20ರಿಂದ 25 ನಿಮಿಷ ಮೀಡಿಯಮ್ ಊರಿನಲ್ಲಿ ಬೇಯಿಸಬೇಕು. ಕೆಳಗಡೆ ತಟ್ಟೆಗೆ ನೀರು ತಗಲ್ದಿರೋಂಗೆ ನೋಡ್ಕೊಳ್ಳಿ ಸ್ನೇಹಿತರೆ. Idli ಚೆನ್ನಾಗಿ ಬೇಯಲಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತೋರಿಸ್ತೀನಿ ತಳಿ. ಈಗ ಇನ್ನೊಂದು ಬ್ಯಾಚ್ ರೆಡಿ ಮಾಡಿದೆ. ಅದು ಬರೀ ಎರಡೇ ತಟ್ಟೆ ಇರೋ idli ಪಾತ್ರೆ. ಸೊ ಇದು ಆರಿದೆ, ಆರಕ್ಕೂ ಇಟ್ಟಿಲ್ಲ ನಾನು, ಮಧ್ಯ 4 ಪ್ಲೇಟಿಗೆ ಮಾತ್ರ ಹಾಕಿದ್ದೀನಿ. ನೋಡಿ ಈಗ 20 ನಿಮಿಷ ಆಯಿತು. ನೋಡಿ ಸ್ನೇಹಿತರೆ, ಏನು ಸಕ್ಕತ್ತಾಗಿದೆ idli, ನೋಡೋಕ್ಕೆ ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕು. Idli ಹೀಗೆ ಪ್ಲೇಟ್ ತೆಗೆದಿದ ತಕ್ಷಣ ತೆಗಿಬಾರ್ದು, ಸ್ವಲ್ಪ ಹೊತ್ತು ಇಟ್ಬಿಡೋಣ. ಇಟ್ಬಿಟ್ಟು ತಣ್ಣಗಾದ್ಮೇಲೆ ನೋಡಿ ತೆಗೆದ್ರೆ ಈ ಥರ ಒಳ್ಳೆ ಮರಳು ಮರಳಾಗಿರೋ ಒಳ್ಳೆ ಬಣ್ಣ ಇರೋ idli ಬಿಸಿ ಬಿಸಿಲಿ ತಿನ್ನೋಕ್ಕೆ ಹೆಂಗಿರುತ್ತೆ ಅಂದರೆ ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ, ಚೆನ್ನಾಗಾಗುತ್ತೆ ನೋಡಿ. ಒಂದು ಇಡ್ಲಿನ ಹೀಗೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಇದಕ್ಕೆ ಇವತ್ತು ನಾನು ಚಟ್ನಿ, ಕಡಲೆಕಾಯಿ ಬೀಜದ ಚಟ್ನಿ ಮಾಡಿದ್ದೀನಿ, ಹಾಗೆ ಟೊಮೆಟೊ ಚಟ್ನಿ ಮಾಡಿದ್ದೀನಿ, ಸಾಂಬಾರು ಇದೆ. ಯಾವುದ್ರಲ್ಲಿ ಬೇಕು ಒಳ್ಳೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು idli ತಿಂದ ಅಂದರೆ ಸೂಪರೋ ಸೂಪರು. ನೋಡಿ ಇಬ್ರಿಗಾಗೋಷ್ಟು ಮಾತ್ರ ಮಾಡಿದ್ದು. ನೋಡಿ ನೋಡೋಕ್ಕೆ ಹೇಗಿದೆ idli, ಒಳ್ಳೆ ರವೆ ರವೆಯಾಗಿ ಬರುತ್ತೆ, ಚೆನ್ನಾಗಾಗುತ್ತೆ. ಮಾಡಿ ನೋಡಿ ಸ್ನೇಹಿತರೆ. ಇದು ಅಕಸ್ಮಾತ್ ಮಿಕ್ಕಿಬಿಡ್ತು ಅಂತಂದ್ರೂ ಮಾರನೇ ದಿನಕ್ಕೆ ಉಪ್ಪಿಟ್ಟಾಗಿ ಕನ್ವರ್ಟ್ ಮಾಡಿಬಿಡ್ಬೋದು. ಇಲ್ಲದ್ರೆ ಉಂಡೆ ಮಾಡಿಬಿಟ್ಟು ಮತ್ತೆ ಸ್ಟೀಮ್ ಮಾಡಿಬಿಟ್ಟು ಆರಾಮಕ್ಕೆ ಮಾರನೇ ದಿನವೂ ತಿಂಡಿ ಆಗೋಗುತ್ತೆ, ಜಾಸ್ತಿ ಏನಾದ್ರು ಮಾಡಿಬಿಟ್ಟಿದ್ರೆ. ನೋಡಿ ಸ್ನೇಹಿತರೆ, ಇಷ್ಟ ಆಯಿತು ಅಂತ ಅನ್ಕೋತೀನಿ ಈ ರೆಸಿಪಿ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. Thank you so much ನನ್ನ ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ, ಫುಲ್ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಹೀಗೆ ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. ಬನ್ನಿ ಸ್ನೇಹಿತರೆ, AshusFoodCourtಗೆ ನಿಮಗೆ ಯಾವಾಗಲೂ ಸುಸ್ವಾಗತ. Thank you so much. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ idli, ಅದ್ರ ಜೊತೆ ಚಟ್ನಿ ಬಣ್ಣಗಳು ನೋಡಿ, ಚಟ್ನಿ ರುಚಿನೂ ಅಷ್ಟೇ ಚೆನ್ನಾಗಿದೆ. Thank you so much. Thank you.